ನಮಸ್ತೆ ಸ್ನೇಹಿತರೆ, Story Hunter ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು ಪ್ರತಿದಿನ ಕನ್ನಡದಲ್ಲಿ ಪಾಲಿಟಿಕ್ಸ್, ಜಿಯೋ ಪಾಲಿಟಿಕ್ಸ್, ಇತಿಹಾಸ ಇನ್ನಿತರ ಸುದ್ದಿಗಳನ್ನು ಕೇಳುವುದಕ್ಕೆ ತಕ್ಷಣ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. SaudiArabia ಕಳೆದ ಹಲವು ದಶಕಗಳಿಂದ ಕಾರ್ಮಿಕ ಸಮಸ್ಯೆಗಳನ್ನು ಎದುರಿಸುತ್ತಿದೆ. ಇದರ ಹಿಂದಿನ ಪ್ರಮುಖ ಕಾರಣಗಳು ಆರ್ಥಿಕ, ಸಾಮಾಜಿಕ ಮತ್ತು ನೀತಿ ಸಂಬಂಧಿತವಾಗಿದೆ. ಸೌದಿಯ ಜನಸಂಖ್ಯೆಯ ಬಹುಪಾಲು ಸ್ಥಳೀಯರು ಶ್ರಮಾಧಾರಿತ ಕೆಲಸಗಳನ್ನು ಮಾಡಲು ಆಸಕ್ತಿ ತೋರದ ಕಾರಣ ಕಟ್ಟಡ ನಿರ್ಮಾಣ, ಗೃಹ ಕಾರ್ಯ, ತೈಲ ಕ್ಷೇತ್ರ ಮತ್ತು ಸೇವಾ ವಲಯಗಳಲ್ಲಿ ವಿದೇಶಿ ಕಾರ್ಮಿಕರ ಮೇಲೆ ಸೌದಿ ದೇಶ ಸಂಪೂರ್ಣವಾಗಿ ಅವಲಂಬಿತವಾಗಿದೆ. ಸೌದಿ ಯುವಕರಿಗೆ ಸರ್ಕಾರಿ ಕೆಲಸಗಳತ್ತ ಹೆಚ್ಚು ಆಕರ್ಷಣೆ ಇರುತ್ತದೆ. ಆದರೆ ಖಾಸಗಿ ವಲಯಗಳಲ್ಲಿ ಕೆಲಸ ಮಾಡಲು ಆಸಕ್ತಿ ಕಡಿಮೆ. SaudiArabia ಸರ್ಕಾರವೂ ಕೂಡ ಅಲ್ಲಿನ ಸ್ಥಳೀಯ ಜನರಿಗೆ ಕೊಡುವ ಕೊಡುಗೆಗಳು ಕೂಡ ಶ್ರಮಾಧಾರಿತ ಕೆಲಸಗಳತ್ತ ಸೌದಿ ಜನರ ಆಸಕ್ತಿಯನ್ನು ಹೆಚ್ಚು ಎನ್ನುವಷ್ಟು ಕಡಿಮೆ ಮಾಡಿದೆ. ಇಂದು ನಾನು ನಿಮಗೆ ಹೇಳುತ್ತಿರುವ ಸುದ್ದಿ ಸೌದಿ ಅರೇಬಿಯಾದಲ್ಲಿ ದುಡಿಯುತ್ತಿರುವ ಲಕ್ಷಾಂತರ ಭಾರತೀಯ ಕಾರ್ಮಿಕರಿಗೆ ಜೀವದ ಬೆಳಕಿನಂತಿದೆ. ಅರಬ್ ನಾಡಿನಲ್ಲಿ ಅತ್ಯಂತ ವಿವಾದಾತ್ಮಕ ಕಾಫಿಲ್ ಕಾರ್ಮಿಕರ ವ್ಯವಸ್ಥೆಗೆ ಸೌದಿ ಸರ್ಕಾರ ಅಧಿಕೃತವಾಗಿ ತೆರೆ ಎಳೆದಿದೆ. ಅಂದರೆ ವಲಸೆ ಕಾರ್ಮಿಕರು ಈಗ ಮಾಲೀಕರ ಎದುರು ಕೈಕಟ್ಟಿ ಗುಲಾಮರಂತಿರಬೇಕಾಗಿಲ್ಲ. ಇದು ಕೇವಲ ಒಂದು ಆಡಳಿತಾತ್ಮಕ ಬದಲಾವಣೆಯಲ್ಲ, ಒಂದು ಮಾನವೀಯ ಕ್ರಾಂತಿಯಾಗಿದೆ. ಈ ವಿಚಾರದ ಬಗ್ಗೆ ಈ ವಿಡಿಯೋದಲ್ಲಿ ಚರ್ಚಿಸೋಣ. SaudiArabia ಇತ್ತೀಚಿನ ವರ್ಷಗಳಲ್ಲಿ ರಾಜಕೀಯ, ಆರ್ಥಿಕ ಮತ್ತು ಸಾಮಾಜಿಕ ಕ್ಷೇತ್ರಗಳಲ್ಲಿ ದೊಡ್ಡ ಬದಲಾವಣೆಯನ್ನು ಅನುಭವಿಸುತ್ತಿದೆ. Crown Prince Mohammed bin Salman ಅವರ ನೇತೃತ್ವದಲ್ಲಿ ಮಿಷನ್ 2030 ಯೋಜನೆ ಸೌದಿ ಅಭಿವೃದ್ಧಿಯ ಪ್ರಮುಖ ದಿಕ್ಕಾಗಿದೆ. ನಮಗೆಲ್ಲ ತಿಳಿದಂತೆ ಸೌದಿಯು ತೈಲಾಧಾರಿತ ಆರ್ಥಿಕತೆಯಿಂದ ಕೂಡಿದೆ. ಮಿಷನ್ 2030ಯ ಮುಖ್ಯ ಉದ್ದೇಶವೇನೆಂದರೆ ಸೌದಿಯನ್ನು ತೈಲಾಧಾರಿತ ಆರ್ಥಿಕತೆಯಿಂದ ಹೊರತಂದು ಪ್ರವಾಸೋದ್ಯಮ, ತಂತ್ರಜ್ಞಾನ, ನವೀನ ಉದ್ಯಮ ಮತ್ತು ನವೀಕರಿಸಬಹುದಾದ ಶಕ್ತಿ ಕ್ಷೇತ್ರಗಳಲ್ಲಿ ಹೂಡಿಕೆ ಹೆಚ್ಚಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ. ರಾಜಕೀಯವಾಗಿ SaudiArabia ತನ್ನ ವಿದೇಶಾಂಗ ನೀತಿಯಲ್ಲಿ ಹೊಸ ತೂಕದ ಸಮತೋಲನವನ್ನು ಸಾಧಿಸುತ್ತಿದೆ. ಅಮೆರಿಕ, ಚೀನಾ, ರಷ್ಯಾ ಮತ್ತು ಭಾರತ ದೇಶಗಳೊಂದಿಗೆ ಸಮನ್ವಯ ಕಾಯ್ದುಕೊಳ್ಳುವುದರ ಜೊತೆಗೆ ಮಧ್ಯಪ್ರಾಚ್ಯದ ಶಾಂತಿ ಮತ್ತು ಭದ್ರತೆಯ ವಿಷಯದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಿದೆ. ಮಹಿಳೆಯರಿಗೆ ವಾಹನ ಚಾಲನೆ, ಉದ್ಯೋಗ ಮತ್ತು ಶಿಕ್ಷಣದ ಹಕ್ಕು ನೀಡುವಂತಹ ಸಾಮಾಜಿಕ ಸುಧಾರಣೆಗಳಿಗೂ ಈ ಹೊಸ ಯುಗದ ಭಾಗಕ್ಕೆ ಆರಂಭ ನೀಡಿದೆ. ಇದೇ ವೇಳೆ ಸೌದಿ ಅಂತಾರಾಷ್ಟ್ರೀಯ ಹೂಡಿಕೆ ಕೇಂದ್ರವಾಗಿ ರೂಪಿಸಿಕೊಳ್ಳಲು ನಿಯೋಮ್ ಸಿಟಿ ಎಂಬ ಭವಿಷ್ಯದ ಯೋಜನೆಯನ್ನು ಕೈಗೆತ್ತಿಕೊಂಡಿದೆ. ಹಸಿರು ಶಕ್ತಿ ಮತ್ತು ಡಿಜಿಟಲ್ ಮೂಲಸೌಕರ್ಯದಲ್ಲಿ ಸೌದಿ ಪ್ರಮುಖ ಹೂಡಿಕೆಯನ್ನು ಮಾಡುತ್ತಿದೆ. ಈ ಬದಲಾವಣೆಗಳು ಸೌದಿಯನ್ನು ಕೇವಲ ತೈಲ ರಾಷ್ಟ್ರವಾಗಿ ಅಷ್ಟೇ ಅಲ್ಲ, ಬದಲಾಗಿ ಆಧುನಿಕ ತಂತ್ರಜ್ಞಾನಾಧಾರಿತ ಮತ್ತು ಪ್ರಗತಿಶೀಲ ರಾಷ್ಟ್ರವಾಗಿಸಲು ಸಿದ್ಧಗೊಳಿಸುತ್ತಿವೆ. ಕಾಫಲ್ ಎಂಬುದು ಅರಬಿಕ್ ಪದ.
ಅರ್ಥ ಪ್ರಾಯೋಜಕತ್ವ. ಇದು 1950ರ ದಶಕದಲ್ಲಿ SaudiArabia ಸೇರಿದಂತೆ ಅನೇಕ ಅರಬ್ ರಾಷ್ಟ್ರಗಳಲ್ಲಿ ಜಾರಿಗೆ ಬಂದ ಕಾರ್ಮಿಕ ವ್ಯವಸ್ಥೆ. ಆ ಸಮಯದಲ್ಲಿ ಸೌದಿ ರಾಜ್ಯ ತೈಲೋದ್ಯಮದ ಉತ್ತೇಜನದ ಹಾದಿಯಲ್ಲಿತ್ತು. ಹೊಸ ನಗರಗಳು, ಕಾರ್ಖಾನೆಗಳು ಮತ್ತು ಮೂಲ ಸೌಕರ್ಯಗಳ ನಿರ್ಮಾಣಕ್ಕೆ ಲಕ್ಷಾಂತರ ಹೊರನಾಡಿನ ಕಾರ್ಮಿಕರ ಅಗತ್ಯವಿತ್ತು. ಅದೇ ಸಮಯಕ್ಕೆ ಸೌದಿ ನಾಗರಿಕರು ಶ್ರಮಾಧಾರಿತ ಕೆಲಸಗಳಲ್ಲಿ ಆಸಕ್ತಿ ತೋರಲಿಲ್ಲ. ಹೀಗಾಗಿ ಸೌದಿ ಸರ್ಕಾರ ಹೊರದೇಶಗಳಿಂದ ಕಾರ್ಮಿಕರನ್ನು ಕರೆತರುವ ವ್ಯವಸ್ಥೆಯನ್ನು ರೂಪಿಸಿತು. ಆದರೆ ಈ ವ್ಯವಸ್ಥೆ ಮಾನವೀಯತೆಯ ನಿಜವಾದ ಅರ್ಥವನ್ನು ಹಾಳು ಮಾಡಿತ್ತು. ಕಾಫಿಲ್ ಸಿಸ್ಟಮ್ ಅಂದರೆ ವಿದೇಶಿ ಕಾರ್ಮಿಕರು ತಮ್ಮ ಕೆಲಸಕ್ಕೆ ಬಂದ ಸೌದಿ ನಾಗರಿಕರು ಅಥವಾ ಕಂಪನಿಗಳು ಪ್ರಾಯೋಜಕ ಅಥವಾ ಸ್ಪಾನ್ಸರ್ ಮಾಡಬೇಕು. ಈ ಪ್ರಾಯೋಜಕರೇ ಕಾರ್ಮಿಕರ ವೀಸಾ, ಪಾಸ್ಪೋರ್ಟ್, ವಾಸದ ಅನುಮತಿ ಎಲ್ಲವನ್ನೂ ನಿಯಂತ್ರಿಸುತ್ತಿದ್ದರು. ಅರ್ಥಾತ್ ಜೀತಕ್ಕೆ ಇಟ್ಟುಕೊಳ್ಳುತ್ತಿದ್ದರು. ಹೀಗಾಗಿ ಕೆಲಸಕ್ಕೆ ಬಂದ ಕಾರ್ಮಿಕರು ಆ ಪ್ರಾಯೋಜಕರಿಗೆ, ಸ್ಪಾನ್ಸರರ್ಸ್ಗೆ ಕಾನೂನುಬದ್ಧವಾಗಿ ಬಂಧಿತರಾಗುತ್ತಿದ್ದರು. ಕಾಫಿಲ್ ಸಿಸ್ಟಂನ ಅಡಿಯಲ್ಲಿ ಬಂದ ಕೆಲಸಗಾರರು ಅವರು ಕೆಲಸ ಬದಲಿಸಲು, ತಮ್ಮ ಊರಿಗೆ ಹಿಂತಿರುಗಲು ಅಥವಾ ಬೇರೆ ಕಂಪನಿಗಳಿಗೆ ತೆರಳಲು ಪ್ರಾಯೋಜಕರ ಅನುಮತಿ ಇಲ್ಲದೆ ಸಾಧ್ಯವಾಗುತ್ತಿರಲೇ ಇಲ್ಲ. ಈ ವ್ಯವಸ್ಥೆ ಮೊದಲಿಗೆ ನಿಯಂತ್ರಣಕ್ಕೆ ತರಲಾದರೂ ಬೇಗನೆ ಅದು ಶೋಷಣೆಯ ಮಾರ್ಗವಾಗಿತ್ತು. ಬಹಳಷ್ಟು ಮಾಲೀಕರು ಕಾರ್ಮಿಕರ ಪಾಸ್ಪೋರ್ಟ್ ಕಿತ್ತುಕೊಂಡು ಅವರು ಓಡಿ ಹೋಗದಂತೆ ನಿಗಾ ಇಡುತ್ತಿದ್ದರು. ಬಳಿಕ ಕಾರ್ಮಿಕರ ಕೆಲಸದ ಸಮಯ, ಸಂಬಳ, ವಾಸದ ಪರಿಸ್ಥಿತಿ ಎಲ್ಲವೂ ಅವರುಗಳ ಕೈಯಲ್ಲೇ ಇದ್ದವು. ಕೆಲವರು ತಿಂಗಳುಗಟ್ಟಲೆ ಸಂಬಳವಿಲ್ಲದೆ ದುಡಿಯಬೇಕಿತ್ತು. ಕೆಲವರು ವರ್ಷಗಳವರೆಗೆ ತಮ್ಮ ಕುಟುಂಬದವರನ್ನು ನೋಡಲು ಸಾಧ್ಯವಾಗಿರಲಿಲ್ಲ. ಇದು ನೇರವಾಗಿ ಮಾನವ ಹಕ್ಕುಗಳ ಉಲ್ಲಂಘನೆಯಾಗಿತ್ತು. ಬಹಳಷ್ಟು ರಾಷ್ಟ್ರಗಳು, ವಿಶೇಷವಾಗಿ ದಕ್ಷಿಣ ಏಷ್ಯಾದ ಭಾರತ, ಬಾಂಗ್ಲಾದೇಶ, ನೇಪಾಳ, ಪಾಕಿಸ್ತಾನ, ಫಿಲಿಪೈನ್ಸ್ ಈ ಸಮಸ್ಯೆಯಿಂದ ಬಳಲುತ್ತಿದ್ದವು. ಬರೀ ಸೌದಿಯಲ್ಲಿ ಸುಮಾರು 1.34 ಕೋಟಿ ವಲಸೆ ಕಾರ್ಮಿಕರು ಕೆಲಸ ಮಾಡುತ್ತಿದ್ದರು. ಅವರಲ್ಲಿ ಅಂದಾಜು 25 ಲಕ್ಷಕ್ಕೂ ಹೆಚ್ಚು ಮಂದಿ ಭಾರತೀಯರಿದ್ದರು. ಈ ಕಾಫಿಲ್ ವ್ಯವಸ್ಥೆಯ ಮಾನವೀಯ ಕಷ್ಟಗಳನ್ನು ಅನೇಕ ಚಲನಚಿತ್ರಗಳು ಚಿತ್ರೀಕರಿಸಿವೆ. ಇತ್ತೀಚೆಗೆ ತೆರೆ ಕಂಡ ಪೃಥ್ವಿರಾಜ್ ಸುಕುಮಾರನ್ ಅವರು ಅಭಿನಯಿಸಿದ ಮಲಯಾಳಂ ಚಿತ್ರ ಆಡು ಜೀವಿತಂ the goat life ಈ ಕಾಫಿಲ್ ವ್ಯವಸ್ಥೆಗೆ ಕನ್ನಡಿಯಂತಿತ್ತು. ಒಬ್ಬ ಭಾರತೀಯ ಕಾರ್ಮಿಕನು ಸೌದಿಯಲ್ಲಿ ಕಾಫಿಲ್ ವ್ಯವಸ್ಥೆಯ ಕೆಳಗೆ ಅನುಭವಿಸಿದ ನರಕವನ್ನು ತೋರಿಸಲಾಗಿತ್ತು. SaudiArabia ಇತ್ತೀಚಿನ ವರ್ಷಗಳಲ್ಲಿ ದೊಡ್ಡ ಆರ್ಥಿಕ ಬದಲಾವಣೆಯ ಹಾದಿಯಲ್ಲಿದೆ. Crown Prince Mohammed bin Salman ಅವರ ವಿಷನ್ 2030 ಯೋಜನೆಯ ಅಡಿ ದೇಶವು ತೈಲಾಧಾರಿತ ಆರ್ಥಿಕತೆಯಿಂದ ದೂರವಾಗಿ ಹೆಚ್ಚು ಮಾನವೀ ಕೇಂದ್ರಿತ ಮತ್ತು ಆಧುನಿಕ ರಾಷ್ಟ್ರವಾಗಿ ಬೆಳೆಯುತ್ತಿದೆ. ಈ ದೃಷ್ಟಿಯಿಂದಲೇ ಕೆಲಸಗಾರರ ಹಕ್ಕುಗಳಿಗೂ ಪ್ರಾಮುಖ್ಯತೆ ನೀಡಲಾಗುತ್ತಿದೆ. 2025ರ ಜೂನ್ನಲ್ಲಿ ಸೌದಿ ಸರ್ಕಾರವು ಕಾಫಿಲ್ ವ್ಯವಸ್ಥೆಯನ್ನು ರದ್ದುಪಡಿಸುವ ನಿರ್ಧಾರ ತೆಗೆದುಕೊಂಡಿತ್ತು. ಆ ನಿರ್ಧಾರವು ಈಗ ಅಂದರೆ 22 ಅಕ್ಟೋಬರ್ 2025ರಂದು ಅದನ್ನು ಅಧಿಕೃತವಾಗಿ ಜಾರಿಗೊಳಿಸಲಾಗಿದೆ. ಹೊಸ ಯೋಜನೆಯ ಅಡಿಯಲ್ಲಿ ಕಾಫಿಲ್ನ ಬದಲಿಗೆ ಈಗ ಗುತ್ತಿಗೆ ಆಧಾರಿತ ಉದ್ಯೋಗ ವ್ಯವಸ್ಥೆ ಜಾರಿಯಲ್ಲಿದೆ. ಕಾರ್ಮಿಕರು ತಮ್ಮ ಹಾಲಿ ಉದ್ಯೋಗದಾತರ ಪೂರ್ವಾನುಮತಿ ಇಲ್ಲದೆ ಕೆಲಸ ಬದಲಿಸಬಹುದಾಗಿದೆ. ಪ್ರಾಯೋಜಕ ಅಥವಾ ಸ್ಪಾನ್ಸರರ್ಸ್ ಅನುಮತಿ ಅಥವಾ ಎಕ್ಸ್ಟೆಂಡ್ ವೀಸಾ ಇಲ್ಲದೆ ದೇಶ ತೊರೆಯಬಹುದು.
ತಮ್ಮ ಕೆಲಸದ ನಿಯಮಗಳನ್ನು ಪಾರದರ್ಶಕವಾಗಿ ಪರಿಶೀಲಿಸಲು ಹಕ್ಕು ಸಿಗುತ್ತದೆ. ಸರ್ಕಾರಿ ಪೋರ್ಟಲ್ಗಳಲ್ಲಿ ಆನ್ಲೈನ್ ರಿಜಿಸ್ಟರ್ನ ಮೂಲಕ ಎಲ್ಲಾ ಕಾರ್ಮಿಕರು ತಮ್ಮ ಹಕ್ಕುಗಳನ್ನು ಸುರಕ್ಷಿತಗೊಳಿಸಬಹುದು. ವೇತನ ವಿಳಂಬ ಅಥವಾ ಮಾನವೀಯ ಹಕ್ಕುಗಳ ಉಲ್ಲಂಘನೆ ನಡೆದರೆ ನೇರವಾಗಿ ಸರ್ಕಾರಕ್ಕೆ ದೂರು ನೀಡಬಹುದು. ಈ ಬದಲಾವಣೆಗಳ ಮೂಲಕ ಸೌದಿ ಸರ್ಕಾರವು ಮಾನವೀಯ ಹಕ್ಕುಗಳು ನಮ್ಮ ಅಭಿವೃದ್ಧಿಯ ಅಸ್ತಿತ್ವ ಎಂದು ಸಂದೇಶ ನೀಡುತ್ತಿದೆ. ಸೌದಿಯಲ್ಲಿ ಕೆಲಸ ಮಾಡುತ್ತಿರುವ ಭಾರತೀಯರು ಅತಿ ಹೆಚ್ಚಾಗಿ ಕೇರಳ, ತಮಿಳುನಾಡು, ಆಂಧ್ರಪ್ರದೇಶ, ಕರ್ನಾಟಕ ಮತ್ತು ಉತ್ತರ ಭಾರತದಿಂದ ಬಂದವರು. ಈ ಬದಲಾವಣೆಯಿಂದ ಇವರು ಕೂಡ ನೇರ ಪ್ರಯೋಜನ ಪಡೆಯಲಿದ್ದಾರೆ. ಇನ್ನು ಮುಂದೆ ಕೆಲಸ ಬದಲಿಸಲು ಮಾಲೀಕರ ಅನುಮತಿಗೆ ಅಗತ್ಯವಿರುವುದಿಲ್ಲ. ಪಾಸ್ಪೋರ್ಟ್ ಕಸಿದುಕೊಳ್ಳುವ ಹಳೆಯ ಕ್ರಮಕ್ಕೆ ತೆರೆ ಬಿದ್ದಿದೆ. ವೇತನ ಸಮಯಕ್ಕೆ ಪಾವತಿಯಾಗದಿದ್ದರೆ ಸರ್ಕಾರದ ವೇಜ್ ಪ್ರೊಟೆಕ್ಷನ್ ಸಿಸ್ಟಮ್ ಮೂಲಕ ನೇರವಾಗಿ ಕ್ರಮ ಕೈಗೊಳ್ಳುತ್ತದೆ. ಸೌದಿಯಲ್ಲಿ ಕೆಲಸ ಮಾಡುವವರಿಗೆ ಹೊರಹೋಗಲು ಅಡ್ಡಿ ಇಲ್ಲದ ಕಾರಣ ಕುಟುಂಬದವರನ್ನು ಭೇಟಿಯಾಗಲು ಸುಲಭವಾಗುತ್ತದೆ. ಈ ಸೌದಿ ಸರ್ಕಾರದ ಹೊಸ ವ್ಯವಸ್ಥೆಯಿಂದ ಬಹು ರಾಷ್ಟ್ರಗಳ ಕಂಪನಿಗಳು ಸೌದಿಯಲ್ಲಿ ಬಂಡವಾಳ ಹೂಡಲು ಉತ್ಸುಕರಾಗಿದ್ದಾರೆ. ಈ ನಿರ್ಧಾರವನ್ನು ವಿಶ್ವದ ಮಾನವ ಹಕ್ಕು ಸಂಘಟನೆಗಳು ಸ್ವಾಗತಿಸಿವೆ. ಯುಎನ್ನ ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ILO ಸೌದಿಯ ಈ ಹೆಜ್ಜೆಯನ್ನು ಹಿಸ್ಟೋರಿಕಲ್ ರಿಫಾರ್ಮ್ ಎಂದು ವರ್ಣಿಸಿದೆ. ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯವೂ ಪ್ರಕಟಣೆ ನೀಡಿದೆ. ಈ ಬದಲಾವಣೆಯಿಂದ ಲಕ್ಷಾಂತರ ಭಾರತೀಯರ ಬದುಕುಗಳು ಸುಧಾರಣೆಯಾಗಲಿದೆ ಎಂದು ಹೇಳಿದೆ. ಕೇರಳದ ವಲಸೆ ಕಲ್ಯಾಣ ಮಂಡಳಿಯ ಅಧ್ಯಕ್ಷರು, ನಾವು ವರ್ಷಗಳಿಂದ ಕಾಫಿಲ್ ವ್ಯವಸ್ಥೆಯ ವಿರುದ್ಧ ಧ್ವನಿ ಎತ್ತಿದ್ದೆವು, ಇಂದು ಅದು ಫಲ ನೀಡಿದೆ, ಇದು ಮಾನವೀಯ ಜಯ ಎಂದು ಹೇಳಿದ್ದಾರೆ. ಕಾಫಿಲ್ ವ್ಯವಸ್ಥೆಯ ನಿಲುಗಡೆಯಿಂದ ಸೌದಿ ಕಾರ್ಮಿಕರ ಕ್ಷೇತ್ರದಲ್ಲಿ ದೊಡ್ಡ ಬದಲಾವಣೆ ಉಂಟಾಗಲಿದೆ. ಕಾರ್ಮಿಕರು ಈಗ ತಮ್ಮ ಹಕ್ಕುಗಳ ಅರಿವಿನಿಂದ ಕೆಲಸ ಮಾಡಬಹುದು. ಕಂಪನಿಗಳ ನಡುವಿನ ಸ್ಪರ್ಧೆಗಳಿಂದ ವೇತನ ಮತ್ತು ಕೆಲಸದ ಗುಣಮಟ್ಟಗಳು ಹೆಚ್ಚಳವಾಗುವ ಸಾಧ್ಯತೆ ಇದೆ. ಇದರಿಂದ ವಲಸೆ ಕಾರ್ಮಿಕರ ಮಾನಸಿಕ ಆರೋಗ್ಯವೂ ಸುಧಾರಿಸುತ್ತದೆ. ಮನೆಗೆ ಹಣ ಕಳಿಸುವುದರಲ್ಲಿ ಅಡೆತಡೆಗಳಿರುವುದಿಲ್ಲ. ಕೆಲಸದ ಸ್ಥಳಗಳಲ್ಲಿ ಗೌರವ ಹೆಚ್ಚುತ್ತದೆ ಮತ್ತು ಎಲ್ಲದಕ್ಕಿಂತ ಅತ್ಯಂತ ಮುಖ್ಯವಾಗಿ ಭಯದಿಂದ ಮುಕ್ತರಾದ ಭಾವ ಮೂಡುತ್ತದೆ. ಅರ್ಧ ಶತಮಾನದ ಕತ್ತಲು ಇಂದು ಕೊನೆಗೊಂಡಿದೆ. ಕಾಫಲ ಎನ್ನುವ ಆಧುನಿಕ ಗುಲಾಮಗಿರಿಯ ಬಾಗಿಲು ಮುಚ್ಚಿದೆ. ಇದರ ಬದಲು ಗೌರವ, ಹಕ್ಕು ಮತ್ತು ಸ್ವಾತಂತ್ರ್ಯದ ಬೆಳಕು ಹರಡುತ್ತಿದೆ. ಸೌದಿ ಅರೇಬಿಯಾದ ಈ ಬದಲಾವಣೆ ಕೇವಲ ಒಂದು ಆಡಳಿತಾತ್ಮಕ ಸುಧಾರಣೆ ಅಲ್ಲ, ಅದು ಲಕ್ಷಾಂತರ ವಲಸೆ ಕಾರ್ಮಿಕರ ಕಣ್ಣೀರಿನಿಂದ ಹುಟ್ಟಿದ ನ್ಯಾಯಾಂಗದ ಗೆಲುವಾಗಿದೆ. ಲಕ್ಷಾಂತರ ವಲಸೆ ಕಾರ್ಮಿಕರ ಮನಸ್ಸಿನಲ್ಲಿ ಆಶಯದ ಹೊಸ ಬೆಳಕು ಮೂಡುತ್ತಿದೆ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.